ಇನ್ನು ಚಿತ್ರದುರ್ಗದಲ್ಲಿ ಬಿಜೆಪಿ ಸ್ವಾಭಿಮಾನಿ ಕಾರ್ಯಕರ್ತರ ಸಭೆಯನ್ನ ಕರೆಯಲಾಗ್ತಾ ಇದೆ. ಬಿಜೆಪಿ ನರೇಂದ್ರ ಮೋದಿ ಶಾಸಕ M Chandrappa ಆಕಾಂಕ್ಷಿಯಾಗಿದೆ ಅಂತ ರಘು ಚಂದನ್ ಭಾವಚಿತ್ರ ಬಳಸಿ ಒಂದು ಸ್ವಾಭಿಮಾನಿ ಕಾರ್ಯಕರ್ತರ ಸಭೆ ಅಂತ ಕರೆಯಲಾಗ್ತಾ ಇದೆ. ಭಾಗಿಯಾಗಲು ಕರೆ ಕೊಟ್ಟಿದ್ದಾರೆ. ಬಿಜೆಪಿ ವಿರುದ್ಧ ಸಮರ ಸಾರಲು ಸಿದ್ಧವಾಗಿದ್ದಂಥ M Chandrappa ಅಚ್ಚರಿ ಅಂದ್ರೆ ಈಗ ನರೇಂದ್ರ ಮೋದಿ ಅವರ ಫೋಟೋ ಕೂಡ ಬಳಸ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಎಂ ಚಂದ್ರಪ್ಪನವರು ಈ ಒಂದು ಸಭೆ ಏನು ಮಾಡಿದ್ದಾರೆ, ಸ್ವಾಭಿಮಾನಿ ಕಾರ್ಯಕರ್ತರ ಸಭೆ ಅಂತೇಳಿ ನರೇಂದ್ರ ಮೋದಿ ಫೋಟೋ ಹಾಕೊಂಡು ಯೂಸ್ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಆತ ಈಶ್ವರಪ್ಪನವರು ಕೂಡ ನರೇಂದ್ರ ಮೋದಿಗೋಸ್ಕರ ನನ್ನ ಹೋರಾಟ ಅಂತ ಹೇಳ್ತಾನೆ, ಬಿಜೆಪಿ ವಿರುದ್ಧ ನಿಂತ್ಕೊಂಡಿದ್ರು. ಈಗ ಅದೇ ರೀತಿ ರಘು ಚಂದನ್ ಸಹ ಬಿಜೆಪಿ ಕಾರ್ಯಕರ್ತರ ಸ್ವಾಭಿಮಾನಿ ಸಭೆ ಅಂತ ಒಂದು ಮಾತನ್ನ ಹೇಳ್ತಾ ಈಗ ನರೇಂದ್ರ ಮೋದಿಯವರ ಫೋಟೋ ಬಳಸಿನೇ ಒಂದು ವಿಶೇಷವಾದಂಥ ಸಭೆ ಮಾಡೋದಕ್ಕೆ ಮುಂದಾಗ್ತಾರೆ. ಇದು ಒಂದು ರೀತಿ ಬಂಡಾಯ ಸಭೆ ಮಾಡಲಾಗ್ತಾ ಇದೆ. ಇನ್ನು ಪುತ್ರನಿಗೆ ಬಿಜೆಪಿ ಟಿಕೆಟ್ ತಪ್ಪಿದ ಹಿನ್ನೆಲೆ ಅಸಮಾಧಾನಗೊಂಡಿರುವಂಥ ಚಂದ್ರಪ್ಪ ಬಿ ಎಸ್ ವೈ ಮತ್ತು ವಿಜಯೇಂದ್ರ ವಿರುದ್ಧ ಸಮರ ಸಾರದ ತಂದೆ ಮತ್ತು ಪುತ್ರ, ಇನ್ನು M Chandrappa ಪುತ್ರ ರಘು ಚಂದನ್ ನೇತೃತ್ವದಲ್ಲಿ ಒಂದು ಸಭೆ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಚಿತ್ರದುರ್ಗದ ಎಸ್ ಜಿ ಕನ್ವೆನ್ಷನ್ ಹಾಲ್ನಲ್ಲಿ ಸಭೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಅಂದರೆ ಮುಂದೇನು ಮಾಡಬೇಕು, ಈಗಾಗಲೇ ಟಿಕೆಟ್ ನಿರೀಕ್ಷೆ ಮಾಡಿದ್ರು ರಘು ಚಂದನ್ ಅವರಿಗೆ ಟಿಕೆಟ್ ಸಿಗಲಿಲ್ಲ. ಹೀಗಾಗಿ ಈಗ Govind Karjol ಅವರಿಗೆ ಟಿಕೆಟನ್ನು ನೀಡಲಾಗಿದೆ. Govind Karjol ಅವರಿಗೆ ಟಿಕೆಟ್ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ರಘು ಚಂದನ್ ಸಹಜವಾಗಿಯೇ ಬಂಡಾಯವನ್ನು ಎದ್ದಿದ್ದಾರೆ. ಅಚ್ಚರಿ ಅಂದರೆ ಈ ಒಂದು ಸಭೆ ನಡೀತಾ ಇದೆ, ಸ್ವಾಭಿಮಾನಿ ಕಾರ್ಯಕರ್ತರ ಸಭೆ. ಈ ಸ್ವಾಭಿಮಾನಿ ಕಾರ್ಯಕರ್ತರ ಸಭೆಯಲ್ಲಿ ಬಿಜೆಪಿ ಕಾರ್ಯಕರ್ತರನ್ನೇ ಆಹ್ವಾನಿಸಲಾಗಿದೆ. ಮೋದಿಯವರ ಫೋಟೋವನ್ನು ಬಳಸಿ ಈಗ ಬಿಜೆಪಿ ವಿರುದ್ಧವೇ ಈಗ ಸಮರವನ್ನು ಸಾರ್ತಾ ಇದ್ದಾರೆ ಹೊಳಲ್ಕೆರೆ ಚಂದ್ರಪ್ಪ ಹಾಗೂ ರಘು ಚಂದನ್. ಒಟ್ಟಲ್ಲಿ ಎಲ್ಲ ಡೆವಲಪ್ಮೆಂಟ್ಗಳಿಂದ ಬಂಡಾಯದ ಬಿಸಿ ಬಿಜೆಪಿಗೆ ಹೆಚ್ಚಾಗಿ ತರ್ತಾ ಇದೆ. ಅದರಲ್ಲೂ ಮಧ್ಯ ಕರ್ನಾಟಕ ಭಾಗ ಸೇರಿದಂತೆ ದಕ್ಷಿಣ ಕರ್ನಾಟಕ ಭಾಗದಲ್ಲೂ ಕೂಡ ಹೆಚ್ಚಿನ ಬಂಡಾಯದ ಬಿಸಿ ಜೋರಾಗ್ತಾ ಇದೆ.